ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ವೀಕ್ಷಕರೇ, welcome back to your my channel. ಬನ್ನಿ ವೀಕ್ಷಕರೇ, ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗಾಗಿರುವಂಥ ನ್ಯಾಚುರಲ್ ಆಗಿರುವಂಥ ಕಲರ್ ತೊಗೊಂಡು ಬಂದಿದ್ದೀನಿ. ನಿಮ್ಮ ತಲೆಯಲ್ಲೂ ಕೂಡ ಬಿಳಿ ಕೂದಲ ಸಮಸ್ಯೆ ತುಂಬಾ ಇದೆ, ಹಾಗೆ ಮಕ್ಕಳ ತಲೆಯಲ್ಲೂ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಡ್ತಾನೇ ಇದೆ. ನಮಗೇನಾಗುತ್ತೆ ಅಂದರೆ ಮಕ್ಕಳು ತಿನ್ನೋದ್ರಲ್ಲಿ ಏನಾದರೂ ಕಡಿಮೆ ತಿಂತಾ ಇದ್ದರೆ ನಮ್ಮ ಮಕ್ಕಳ ತಲೆಯಲ್ಲೂ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಡ್ತಾ ಬರುತ್ತೆ. ಆವಾಗ ನಮ್ಮ ಮಕ್ಕಳಿಗೆ ಏನು ಹಚ್ಚಬೇಕು ಏನು ಬಿಡಬೇಕಂತ ಯೋಚನೆ ಮಾಡ್ತಿರ್ತೀವಿ. ಆ ಯೋಚನೆ ಬಿಟ್ಬಿಡಿ ಸ್ನೇಹಿತರೆ, ಈ ರೀತಿ ನ್ಯಾಚುರಲ್ ಆಗಿರುವಂಥ ಕಲರ್ ಯೂಸ್ ಮಾಡ್ತಾ ಬಂದರೆ ಮಕ್ಕಳಲ್ಲಿರೋ ತಲೆಯಿರೋ ಕೂದಲು ಕೂಡ ಬಿಳಿ ಆಗ್ತಾ ಬರುತ್ತೆ. ಹಾಗಾದರೆ ಕೆಮಿಕಲ್ ಹೇರ್ ಡ್ರೈಗಳು ಕೂಡ ಮಕ್ಕಳಿಗೆ ಯೂಸ್ ಮಾಡೋದಕ್ಕೂ ಕೂಡ ಬರೋದಿಲ್ಲ. ಮಕ್ಕಳ ತಲೆಯಲ್ಲಿ ಬಿಳಿ ಕೂದಲಿದ್ದರೆ ಅವರ ತಲೆ ಕೂದಲಿದೆ ಅಂತ ನಾವು ಯೋಚನೆ ಮಾಡ್ತಿರುವಾಗ ನಮ್ಮ ತಲೆಯಲ್ಲೂ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಡ್ತಾ ಬರುತ್ತೆ. ಆವಾಗ ಇದು ಕೂಡ ನಾವು ಕೂಡ ಯೂಸ್ ಮಾಡ್ಬೋದು ಸ್ನೇಹಿತರೆ. ದೊಡ್ಡವರಿಂದ ಸಣ್ಣವರೆಗೂ ಕೂಡ ಯೂಸ್ ಮಾಡ್ಕೊಳ್ಳುವಂಥ ಈ ನ್ಯಾಚುರಲ್ ಆಗಿರುವಂಥ ಕಲರ್ ನೋಡಿ ಟ್ರೈ ಮಾಡ್ಬೋದು. ನ್ಯಾಚುರಲ್ ಆಗಿರುವಂಥ ಕಲರ್ ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ನಮಗೇನೂ ಎಫೆಕ್ಟ್ ಆಗೋಲ್ಲ ಸ್ನೇಹಿತರೆ. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಸಿಂಪಲಾಗಿ ಮಾಡುವಂಥದ್ದು ವಿಧಾನ ನಿಮಗಾಗಿ ತೋರಿಸ್ತಾ ಇದ್ದೀನಿ. ಒಂದು ರೂಪಾಯಿ ಕೂಡ ಖರ್ಚು ಮಾಡದೇ ನಾವು ಈ ರೀತಿ ಹೇರ್ ಪ್ಯಾಕ್ಗಳು ಯೂಸ್ ಮಾಡ್ತಾ ಇರ್ಬೋದು. ಕೆಮಿಕಲ್ ಹೇರ್ ಪ್ಯಾಕ್ಗಳಿಗೆ ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ರೂ ಕೂಡ ನಮಗೆ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಈ ರೀತಿ ನ್ಯಾಚುರಲ್ ಆಗಿರುವಂಥ ಕಲರ್ ರೆಡಿ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಸ್ಟೋವ್ ಮೇಲೆ ಈ ರೀತಿ ಪ್ಯಾನ್ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇರುವಂಥದ್ದು ಏನೇ ಬಾಣಲೆ ಇದ್ದರೂ ಕೂಡ ತೊಗೋಬೋದು. ಅದಕ್ಕಿಂತ ಮುಂಚೆ ಕಬ್ಬಿಣದ ಬಾಣಲಿದ್ರೆ ಖಂಡಿತವಾಗಿ ಯೂಸ್ ಮಾಡಿ ನೀವು ಕೂಡ. ಆಮೇಲೆ ನಾನು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಟ್ಟೆ. ಆಮೇಲೆ ಬಿಸಿ ಆದಮೇಲೆ ಅದರಲ್ಲಿ ನಾನು ಇವಾಗ ಕಲೋಂಜಿ ಹಾಕ್ತಾಯಿದ್ದೀನಿ. ಕಲೋಂಜಿ ನೋಡಿ, ನಾನು ಇವಾಗ ಸಣ್ಣ ಬಟ್ಲಷ್ಟು ಕಲೋಂಜಿ ತೊಗೊಂಡಿದ್ದೀನಿ. ನಿಮಗೆ ಪೌಡ್ರ್ ಜಾಸ್ತಿ ಕಡಿಮೆ ಬೇಕಾದರೆ ರೆಡಿ ಮಾಡಿ ಇಟ್ಕೋಬೋದು. ಇವಾಗ ನೋಡಿ, ನಾನು ಕಲೋಂಜಿ ಅಂದರೆ ಕಪ್ಪು ಜೀರಿಗೆ ಕೂಡ ಅಂತೀವಿ ಸ್ನೇಹಿತರೆ. ಇವಾಗ ಅದು ಪ್ಯಾನಲ್ಲಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎರಡೇ ಎರಡು ಬಾದಾಮಿ ಕೂಡ ಹಾಕಿರೋದು. ಈ ಥರ ಬಾದಾಮಿ ಮತ್ತು ಕಲೋಂಜಿ ಎರಡೂ ಕೂಡ ಚೆನ್ನಾಗಿ ಸ್ವಲ್ಪ ಸಣ್ಣ ಉರಿ ಮೇಲೆ ಫ್ರೈ ಮಾಡ್ತಾ ಇರಬೇಕು. ಅದ್ರ ಜೊತೆಗೆ ಒಂದು ಟೀ ಸ್ಪೂನಷ್ಟು ನಾನಿವಾಗ ಟೀ ಪುಡಿ ಹಾಕ್ತಾಯಿದ್ದೀನಿ. ಅದು ಟೀ ಪುಡಿ ನಿಮ್ಮ ಮನೆಯಲ್ಲಿ ಏನು ಯೂಸ್ ಮಾಡ್ತಿರಲ್ಲ ಅದೇ ಟೀ ಪುಡಿ ಬಳಸ್ಬೋದು. ಇವಾಗ ನೋಡಿ, ಸಣ್ಣ ಉರಿ ಮೇಲೆ ಇಟ್ಕೊಂಡಿರೋ ಈ ರೀತಿ ಸ್ವಲ್ಪ ಸ್ಪೂನ್ ಆಡಿಸ್ತಾನೆ ಇರಬೇಕು. ಈ ರೀತಿ ಹೊಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಪರವಾಗಿಲ್ಲ, ಸಣ್ಣ ಉರಿ ಇಟ್ಕೊಂಡ್ರೆ ಸಾಕು, ಹೊಗೆ ಎಲ್ಲನೂ ಕೂಡ ಹೋಗುತ್ತೆ. ಹಾಗೆ ಸ್ವಲ್ಪ ಹೊಗೆ ಹುರಿತಾ ಹುರಿತಾ ಹೊಗೆ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ ನೋಡಿ. ಈ ರೀತಿಯ ಎಷ್ಟು ಕಪ್ಪು ಆಗುತ್ತೆ ಅಷ್ಟು ಕಪ್ಪು ಆಗೋವರೆಗೂ ಈ ಥರನೇ ಹುರಿತಾನೆ ಇರಬೇಕು ಸ್ನೇಹಿತರೆ. ಬಾದಾಮಿ ಕೂಡ ಕಪ್ಪು ಆಗಬೇಕು, ಅಲ್ಲಿವರೆಗೂ ಪೂರ್ತಿ ಈ ಥರನೇ ಹುರಿತಾನೆ ಇರಿ. ಮಕ್ಕಳ ತಲೆಯಲ್ಲಿ ಬಿಳಿ ಕೂದಲಿದೆ, ದೊಡ್ಡವ್ರ ತಲೆಯಲ್ಲಿ ಬಿಳಿ ಕೂದಲಿದೆ, ವಯಸ್ಸಾದವ್ರ ತಲೆಯಲ್ಲಿ ಕೂಡ ಬಿಳಿ ಕೂದಲಿದೆ ಅಂದರೆ ಏನೆಲ್ಲ ಕೆಮಿಕಲೆಲ್ಲ ನಾವು ಹಚ್ಚಬೋದು ದೊಡ್ಡವರಿಗೆ, ಸಣ್ಣವ್ರಿಗೆ ಮಾತ್ರ ಹಚ್ಚೋದಕ್ಕಾಗಲ್ಲ ಇದ್ದಾಗ ಈ ಥರ ಟ್ರೈ ಮಾಡ್ಬೋದು. ಇವಾಗ ಸ್ನೇಹಿತರೆ ಏನಾಗುತ್ತೆ ಅಂದರೆ ನಮಗೆ ಇಲ್ಲಿ ಈಗಿನ ಜನ್ರೇಷನಲ್ಲಿ ನಾವು ಏನಾದರೂ ತಿನ್ನೋದ್ರಲ್ಲಿ ವ್ಯತ್ಯಾಸ ಮಾಡ್ಕೊಂಡ್ವಿ ಅಂದರೆ ನಮಗೆ ಬಿಳಿ ಕೂದಲು ಸಮಸ್ಯೆ ಕಾಡುತ್ತೆ. ಹಾಗೆ ಜಾಸ್ತಿ ಟೆನ್ಷನ್ ತೊಗೊಂಡ್ರೂ ಕೂಡ ನಮಗೆ ಬಿಳಿ ಕೂದಲು ಸಮಸ್ಯೆ ಕೂಡ ಆಗುತ್ತೆ. ನಿದ್ರೆ ಕಡಿಮೆ ಆಗಬಾರ್ದು, ಟೆನ್ಷನ್ ಇರಬಾರ್ದು ಅಂದರೆ ಆವಾಗಲೇ ನಮ್ಮ ಕೂದಲು ಕಪ್ಪು ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಟೆನ್ಷನ್ ಇಲ್ಲದೇ ಆರಾಮಾಗಿದ್ದಾಗ ನಿಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ, ಕಪ್ಪಗಿರುತ್ತೆ ಸ್ನೇಹಿತರೆ.
ಇವಾಗ ನೋಡಿ, ಪೂರ್ತಿ ಕಪ್ಪಗಾಗೋವರೆಗೂ ಹಾಗೇ ಹುರಿತಾನೇ ಇದ್ದೀನಿ. ಈಗ ನೋಡ್ತಾ ಇರ್ಬೋದು ಕಲೋಂಜಿ ಎಷ್ಟು ಚೆನ್ನಾಗಿ ಕಪ್ಪಗಾಗಿರುವಂಥದ್ದು. ಆಲ್ರೆಡಿ ಕಪ್ಪಗಿರುತ್ತೆ, ಅದು ಉಪ್ಪಿ ಮತ್ತೆ ಚೆನ್ನಾಗಿ ಶೈನ್ ಆಗುತ್ತೆ ನೋಡಿ. ಈ ಥರ ಆಗೋವರೆಗೂ ನಾವು ಹಾಗೇ ಚೆನ್ನಾಗಿ ಹುರಿತಾನೇ ಇರಬೇಕು. ಕಲೋಂಜಿ ಇದರಲ್ಲಿರುವಂಥ ಶಕ್ತಿಗಳು ನೋಡಿ ನಮ್ಮ ಕೂದಲಿಗೆ ಸ್ಟ್ರಾಂಗ್ನೆಸ್ ಕೊಡುತ್ತೆ, ನಮ್ಮ ಕೂದಲು ಬೆಳವಣಿಗೆ ಜಾಸ್ತಿ ಮಾಡುತ್ತೆ, ಹಾಗೆ ನಮ್ಮ ಕೂದಲಿಗೆ ಕಪ್ಪು ಮಾಡಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಕಲೋಂಜಿ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಏನಾಗುತ್ತೆ ಅಂದರೆ ಬಾದಾಮಿ ಚೆನ್ನಾಗಿ ಹುರಿತಾನೇ ಇಲ್ಲ ಅಂದಾಗ ಈ ರೀತಿ ಸ್ವಲ್ಪ ಸುಟ್ಕೋಬೋದು ನೋಡಿ. ಈ ರೀತಿ ಚಾಕು ಸಹಾಯದಿಂದ ಸ್ವಲ್ಪ ಈ ರೀತಿ ಚುಚ್ಕೊಂಡು ರೀತಿ ಬಾದಾಮಿ ಸುಟ್ಕೊಂಡು ತೊಗೋಬೋದು. ಈ ಥರ ಕೂಡ ಮಾಡ್ಕೊಂಡು ತೊಗೊಬಿಡಿ ನೀವು ಕೂಡ. ಬಾದಾಮಿ ಹುರಿಯೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ, ಅದಕ್ಕೋಸ್ಕರ ಈ ರೀತಿ ಸುಟ್ಕೋಬೋದು. ನೋಡಿದ್ರಲ್ಲ, ಈ ರೀತಿ ಬಾದಾಮಿ ಕೂಡ ಚೆನ್ನಾಗಿ ಸುಟ್ಕೊಂಡ್ರೂ ಕೂಡ ಈಸಿಯಾಗಿ ನಮಗೆ ಫಾಸ್ಟಾಗಿ ಕೆಲಸ ಆಗುತ್ತೆ. ಹಾಗಾಗಿ ನಾನಿವಾಗ ಬಾದಾಮಿ ಸುಟ್ಕೊಂಡು ತೊಗೊಂಡೆ. ಇವಾಗ ನೋಡಿ, ಇದೊಂದು ಐದು ನಿಮಿಷದಿಂದ ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ಈ ರೀತಿ ತಣ್ಣಗಾದ್ಮೇಲೆ ಅದಕ್ಕೋಸ್ಕರ ಒಂದು ಸಣ್ಣ ಬಟ್ಲಲ್ಲಿ ತೆಗೆದಿಟ್ಕೊಳ್ಳೋಣ. ಈ ಥರ ಪುಡಿ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಕೂಡ ಮಾಡಿ ಇಟ್ಕೋಬೋದು. ಇವಾಗ ಇದು ಒಂದು ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಆಮೇಲೆ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ನಾನು ಇವಾಗ ಪುಡಿ ಮಾಡೋದಕ್ಕೆ ತೊಗೊಂಡಿದ್ದೀನಿ ನೋಡಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಹಾಕ್ಕೊಂಡು ನಾವಿವಾಗ ಪುಡಿ ಮಾಡ್ಕೊಂಡು ಬರೋಣ. ಯಾವಾಗಲೂ ಕೂಡ ಪುಡಿ ಮಾಡುವಾಗ ಹೇಳ್ತೀನಿ ಸ್ನೇಹಿತರೆ, ನಾನು ಒಂದು ಪೇಪರ್ ಹಾಕಿ ನಾನು ಮುಚ್ಚಳ ಮುಚ್ತೀನಿ. ಅದಕ್ಕೋಸ್ಕರ ಯಾಕಂದರೆ ಪೇಪರ್ಗೆ ಮಾತ್ರ ಅಂಟುತ್ತೆ, ಮುಚ್ಚಳಿಗೆ ಸ್ವಲ್ಪ ಕೂಡ ಅಂಟೋದಿಲ್ಲ, ವೇಸ್ಟ್ ಆಗೋದಿಲ್ಲ ನಮ್ಮ ಕಲರು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿರುತ್ತಂದರೆ ಇದರಲ್ಲಿ ಬಾದಾಮಿ ಹಾಕಿರ್ತೀವಲ್ಲ, ಅದರಿಂದ ನಮ್ಮ ಕೂದಲಿಗೆ ಸ್ಟ್ರಾಂಗ್ನೆಸ್ ಸಿಗುತ್ತೆ. ಬಾದಾಮಿಯಿಂದ ನಮ್ಮ ತಲೆಗೆ ಒಂಥರ ಕೂತ್ಕೊಳ್ಳೋ ರೀತಿ ಕಲರ್ ಚೆನ್ನಾಗಿ ರೆಡಿ ಆಗುತ್ತೆ. ಇವಾಗ ನೋಡಿ, ಇದರಲ್ಲಿ ಎಣ್ಣೆ ಎಣ್ಣೆ ಥರ ಬಿಟ್ಕೊಂಡಿರೋಂಥದ್ದು, ಹಾಗಾಗಿ ಇದು ಕಲರ್ ತುಂಬಾ ಚೆನ್ನಾಗಿ ರೆಡಿಯಾಗಿರುವಂಥದ್ದು. ಇವಾಗ ಬನ್ನಿ, ಇದರಲ್ಲಿ ನಾವು ಏನು ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡ್ಕೋಬೋದಂತ ತೋರಿಸ್ತೀನಿ ಬನ್ನಿ. ಇವಾಗ ಇದು ಪೂರ್ತಿ ನೋಡ್ತಾ ಇರ್ಬೋದು ಎಷ್ಟು ಫೈನಾಗಿ ಪೌಡ್ರ್ ಆಗಿರೋದು. ಕೈಗೆ ಈ ರೀತಿ ರಬ್ ಮಾಡಿದ್ರೆ ಸಾಕು, ನನ್ನ ಕೈ ಬೆರಳು ಕಪ್ಪು ಆಗ್ತಾ ಇರೋದು. ಹಾಗಾದರೆ ನಿಮ್ಮ ಕೂದಲು ಕೂಡ ಕಪ್ಪಗಾಗುತ್ತೆ ವೀಕ್ಷಕರೇ. ನೀವು ಒಂದೇ ಸರ್ತಿ ಯೂಸ್ ಮಾಡಿದ್ರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿಲ್ಲ ಅಂತ ಯೋಚನೆ ಮಾಡಬೇಡಿ. ಈ ಥರ ನೀವು ಟ್ರೈ ಮಾಡ್ತಾರೆ ನಿಮ್ಮ ಕೂದಲು ಖಂಡ ಖಂಡಿತವಾಗಿ ಕಪ್ಪಗಾಗುತ್ತೆ ಸ್ನೇಹಿತರೆ. ಇದರಲ್ಲಿ ನಾನು ಇವಾಗ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಓ ನೋಡಿ, ಚೆನ್ನಾಗಿ ಇದರಲ್ಲಿ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ನಮ್ಮ ತಲೆಗೆ ರಾತ್ರಿ ಹೊತ್ತಿಗೆ ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡಿಕೊಂಡು ನೀವು ವಾಶ್ ಮಾಡ್ಕೋಬೋದು ಬೆಳಗ್ಗೆ, ಇಲ್ಲಾಂದರೆ ನಾರ್ಮಲಿ ನೀವು ಬೆಳಗ್ಗೆ ಹಚ್ಕೊಂಡು ವಾಶ್ ಮಾಡ್ಕೋಬೋದು. ಈ ಥರ ನೀವು ವಾರದಲ್ಲಿ ಎರಡು ಮೂರು ಸರ್ತಿ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಕೂದಲು ಕಪ್ಪು ಆಗ್ತಾ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಯೂಸ್ ಮಾಡ್ಬೋದು. ನೋಡಿ, ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ನಮಗೆ ಎಷ್ಟು ಕೈ ಬೆರಳು ಶೈನಿಯಾಗಿ ಕಪ್ಪುಗೆ ಕಾಣಿಸ್ತಾ ಇರುವಂಥದ್ದು. ಹಾಗಾದರೆ ಈ ಥರ ಕೂಡ ನಾವು ನ್ಯಾಚುರಲ್ ಆಗಿರುವಂಥದ್ದು ಕಲರ್ ಎಷ್ಟೇ ಬಳಸಿದ್ರೂ ಕೂಡ ನಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ ಸ್ನೇಹಿತರೆ.
ಮಕ್ಕಳಿಗೆ ಕೂಡ ಯೂಸ್ ಮಾಡ್ತಾ ಬರ್ಬೋದು. ಕೊಬ್ಬರಿ ಎಣ್ಣೆ ಹಚ್ಚಿ ಹಚ್ತೀವಿ, ಆವಾಗ ಈ ಥರ ಕೂಡ ನಾವು ಕಲರ್ ಮಿಕ್ಸ್ ಮಾಡಿ ಹಚ್ಚಿದ್ರೆ ಅವರ ಕೂದಲು ಕಪ್ಪಗಾಗ್ತಾ ಬರುತ್ತೆ ಸ್ನೇಹಿತರೆ. ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡಿ, ಇಲ್ಲಾಂದರೆ ನಮ್ಮ ವಿಡಿಯೋ ಸ್ಕಿಪ್ ಮಾಡ್ಕೊಂಡು ಹೋಗ್ಬೋದು. ಈ ವಿಡಿಯೋ ಯಾರೆಲ್ಲ ಪೂರ್ತಿ ನೋಡಿರ್ತಾರೆ ಅವರಿಗೆಲ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದ ಸ್ನೇಹಿತರೆ. ಇದೇ ಥರವಾಗಿ ನ್ಯಾಚುರಲ್ ಆಗಿರುವಂಥ ಕಲರ್ ತುಂಬಾ ತರ್ತಾ ಇರ್ತೀನಿ, ನೀವು ಕೂಡ ನೋಡ್ತಾ ಇರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಧನ್ಯವಾದ.